ಶುಕ್ರವಾರ ಸದನದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಬಹಳ ಗುರುತರವಾಗಿರ್ತಕ್ಕಂಥ ಆರೋಪವನ್ನು ನನ್ನ ಮೇಲೆ ಮಾಡಿದರು. 150 ಕೋಟಿ ರೂಪಾಯಿಗಳನ್ನು ಆಮಿಷವನ್ನು ಒಡ್ಡಿದ್ದೇನೆ ಅನ್ನುವ ಆರೋಪವನ್ನು ಸಚಿವರು, ಜವಾಬ್ದಾರಿತ ಸಚಿವರು ಸದನದಲ್ಲಿ ಮಾಡಿದರು. ಆ ಹೇಳಿಕೆಯ ಮೇಲೆ ಅದನ್ನು ಆಧಾರವಾಗಿ ಇಟ್ಕೊಂಡು ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಅದನ್ನು ಸಮರ್ಥನೆ ಮಾಡಿ ನನ್ನ ಮೇಲೆ ಆರೋಪವನ್ನು ಪುನರುಚ್ಚಾರ ಮಾಡಿದರು. ಮುಖ್ಯಮಂತ್ರಿಗಳು ಹೇಳಿದರು, ಕೇಂದ್ರದಲ್ಲಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿದ್ದಾರೆ, ನಾ ಕಾವುಂಗ ನಾ ಕಾನೇ ದೂಂಗ ಅಂತೇಳಿ ಹೇಳ್ತಾ ಇರ್ತಾರೆ ಪ್ರಧಾನಮಂತ್ರಿಗಳು. ಏನಿವತ್ತು ವಿಜಯೇಂದ್ರ ಮೇಲೆ 150 ಕೋಟಿ ಆರೋಪ ಬಂದಿದೆ, ಇದೊಂದು ಹಗರಣ ಇವತ್ತು ಬಯಲಾಗಿದೆ, ಇದ್ರ ಬಗ್ಗೆ CBI ತನಿಖೆಗೆ ಆದೇಶ ಮಾಡಲಿ ಪ್ರಧಾನಮಂತ್ರಿಗಳು ಅಂತೇಳಿ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದರು. ಸ್ವತಃ ಮುಖ್ಯಮಂತ್ರಿಗಳು ಸವಾಲನ್ನು ಎಸಗಿದ್ರು. ನಾನಿವತ್ತು ಸದನದಲ್ಲೂ ಕೂಡ ಹೇಳಿಕೆಯನ್ನು ನೀಡಿದ್ದೇನೆ. ಮಾಧ್ಯಮದ ಸ್ನೇಹಿತರ ಮುಂದೆನೂ ಕೂಡ ಇವತ್ತು ನಾನು ರಾಜ್ಯದ ಜನತೆಗೆ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಮುಖ್ಯಮಂತ್ರಿಗಳು ಕೂಡ ಇವತ್ತು ಸವಾಲನ್ನು ಹಾಕೋದಕ್ಕೆ ಇಚ್ಛೆ ಪಡ್ತೇನೆ. ಯಾವ ಮುಖ್ಯಮಂತ್ರಿಗಳು ಹಗರಣಗಳ ಸರಮಾಲೆಯಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಆದೇಶದಂತೆಯೇ ನಾಗೇಂದ್ರ ಅವರು ಇವತ್ತು ನೂರಾರು ಕೋಟಿ ಲೂಟಿ ಮಾಡಿದ್ದಾರೆ ಅಂತೇಳಿ ಇವತ್ತು ಜನಸಾಮಾನ್ಯರು ಇವತ್ತು ಮಾತನಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಮೈಸೂರಿನ ಮೂಡ ಹಗರಣ, ಯಾವ ಮುಖ್ಯಮಂತ್ರಿಗಳು ಅಪರಾಧನೆ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. 62 ಕೋಟಿ ನನಗೆ ಪರಿಹಾರ ನೀಡಲಿ, ನಿವೇಶನವನ್ನ ಹಿಂದಿರುಗಿಸ್ತೇನೆ ಅಂತ ಪಾಪ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು. ಯಾವಾಗ ಮುಖ್ಯಮಂತ್ರಿಯವರ ಬುಡಕ್ಕೆ ಅವರ ಸ್ಥಾನಕ್ಕೆ ಬರ್ತಾ ಇದೆ, ಕುತ್ತು ಬರ್ತಾ ಇದೆ, ಮೂಡ ಪ್ರಕರಣದಿಂದ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗ್ತದೆ ಅಂತೇಳಿ ಅರಿವಾದ ಮೇಲೆ 14 ನಿವೇಶನಗಳನ್ನು ಯಾವುದೇ ಪರಿಹಾರ ಇಲ್ಲದೇ ಇವತ್ತು ಮೂಡಾಗೆ ಹಿಂದಿರುಗಿಸ್ತೇನೆ ಅಂತೇಳಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಅವ್ರ ಕುಟುಂಬ ಘೋಷಣೆ ಮಾಡಿದೆ. 5,000 ಕೋಟಿಗೂ ಹೆಚ್ಚು ದೊಡ್ಡ ಹಗರಣ ಇವತ್ತು ಮೈಸೂರಿನ ಮೂಡ. ಇವತ್ತು ಸದನದಲ್ಲಿ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬಾರ್ದು, ಬಾಣಂತಿಯರು ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಸರ್ಕಾರದ ಒಂದು ಬೇಜವಾಬ್ದಾರಿತನದಿಂದ, ಸಚಿವರೊಂದು ಬೇಜವಾಬ್ದಾರಿತನದಿಂದ ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ, ಶಿಶುಗಳ ಮರಣ ಆಗ್ತಾ ಇದೆ. ಇದು ಯಾವುದೂ ಕೂಡ ಸದನದಲ್ಲಿ ಚರ್ಚೆ ಆಗಬಾರ್ದು ಅನ್ನುವ ವಿಚಾರವನ್ನು ಇಟ್ಕೊಂಡು ಸದನದಲ್ಲಿ ಇವತ್ತು ಉತ್ತರ ಕರ್ನಾಟಕದ ಬಗ್ಗೆನೂ ಚರ್ಚೆ ಇಲ್ಲ. ಕೆಲಸಕ್ಕೆ ಬಾರದ ಸಂಗತಿಗಳನ್ನು ಇವತ್ತು ಆಡಳಿತ ಪಕ್ಷದವರು ಇವತ್ತು ಸದನದಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮುನಿರತ್ನ ವಿಚಾರದ ಬಗ್ಗೆ ಚರ್ಚೆ ಆಗಬೇಕು ಅಂತ ಹೇಳ್ತಾರೆ ಆಡಳಿತ ಪಕ್ಷದವರು. ಕೋವಿಡ್ ಪ್ರಕರಣ, ಯಾವ ಯಡಿಯೂರಪ್ಪನವರು ಅಂದಿನ ಮುಖ್ಯಮಂತ್ರಿಗಳು ಬಹಳ ಸಮರ್ಥವಾಗಿ ಕೋವಿಡ್ ಸಂದರ್ಭದಲ್ಲಿ ಇಡೀ ದೇಶವೇ ಮೆಚ್ಚೋ ರೀತಿಯಲ್ಲಿ ಬಹಳ ಸಮರ್ಥವಾಗಿ ನಿಭಾಯಿಸಿದ್ರು. ಇವತ್ತು ಯಡಿಯೂರಪ್ಪನವ್ರನ್ನ ಗುರಿಯಾಗಿಸ್ಕೊಂಡು, ಯಡಿಯೂರಪ್ಪನವ್ರನ್ನ ಗುರಿ ಇಟ್ಕೊಂಡು ಇವತ್ತು ರಾಜಕೀಯ ಮುಗಿಸ್ಬೇಕು ಅನ್ನುವ ದುರುದ್ದೇಶ ಇಟ್ಕೊಂಡು ಅರೆಬರೆ ಬೆಂದಂಥ ಜಸ್ಟಿಸ್ ಕುನ್ಹಾ ವರದಿಯನ್ನ, ಮಧ್ಯಂತರ ವರದಿಯನ್ನು ಇಟ್ಕೊಂಡು ಇವತ್ತು FIR ಅನ್ನು ರಿಜಿಸ್ಟರ್ ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಸಿದ್ದರಾಮಯ್ಯನವರೇ, ಈ ರೀತಿ ಗೊಡ್ಡು ಬೆದರಿಕೆಗೆ ಹೆದರ್ಕೊಳ್ತಕ್ಕಂಥ ಪ್ರಶ್ನೆನೇ ಅಲ್ಲ, ಇದು ಯಾವುದು ಹೊಸ್ತೂನೂ ಅಲ್ಲ. ಹಿಂದೆ ತಾವೇ ಮುಖ್ಯಮಂತ್ರಿ ಇದ್ದಾಗ 2018ರಲ್ಲಿ ಯಡಿಯೂರಪ್ಪನವರು ಮತ್ತೆ ಬಿಜೆಪಿಗೆ ಬಂದು ರಾಜ್ಯದ ಅಧ್ಯಕ್ಷರಾದರೆ ತಾವು ಮತ್ತೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿ CAG report ಮೇಲೆ 25 FIRಗಳನ್ನು ರಿಜಿಸ್ಟರ್ ಮಾಡಿಸಿದ್ರು ಸಿದ್ದರಾಮಯ್ಯ ಸರ್ಕಾರ. 25 FIRಗಳನ್ನು ರಿಜಿಸ್ಟರ್ ಮಾಡಿ ಯಡಿಯೂರಪ್ಪನವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು, ಯಡಿಯೂರಪ್ಪನವ್ರನ್ನ ರಾಜಕೀಯವಾಗಿ ಮುಗಿಸಿದ್ರೆ ಬಿಜೆಪಿನ ರಾಜ್ಯದಲ್ಲಿ ಮುಗಿಸಿದಂತಾಗ್ತದೆ ಅನ್ನುವ ಪಿತೂರಿ ಇಟ್ಕೊಂಡು ತಾವೇನು ಮಾಡಿದ್ರಲ್ಲ ಸಿದ್ದರಾಮಯ್ಯನವರೇ, ಯಡಿಯೂರಪ್ಪನವ್ರು ಹೆದರ್ಕೊಂಡು ಓಡೋಗ್ಲಿಲ್ಲ, ಯಾವತ್ತೂ ಕೂಡ ಹೆದರ್ಕೊಂಡು ಓಡೋಗ್ಲಿಲ್ಲ. ಇವತ್ತು ಮೈಕಲ್ ಕುನ್ಹಾ ವರದಿಯನ್ನು ಹಿಡ್ಕೊಂಡು ಇವತ್ತು ಬೆದರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಿ. ಇವೆಲ್ಲವೂ ಕೂಡ ಅವ್ರು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಏನು ಸರಣಿಗಳ ಒಂದು ಹಗರಣದಲ್ಲಿ ಸಿಲುಕಿ ಹಾಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಆ ಒಂದು ಹಗರಣದಿಂದ ಇವತ್ತು ವಿಲವಿಲ ಒದ್ದಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಹಾಗಾಗಿ ಇವತ್ತು ತಪ್ಪಿಸ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರು ಏನು ಬಹಳ ಶ್ರೀರಾಮಚಂದ್ರರು, ಇತ್ತೀಚೆಗೆ ಅವರ ಬಂಡವಾಳನೂ ಕೂಡ ಬಯಲಾಗಿದೆ. ನೂರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ನಿವೇಶನ 5 ಎಕರೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹತ್ರ ಏನವರ ಕಂಪ್ನಿಗೆ ಇವತ್ತು ರಾಹುಲ್ ಖರ್ಗೆ ಅವರಿಗೆ KDB ಅವರು ಅಕ್ರಮವಾಗಿ ಅಲಾಟ್ ಮಾಡ್ತಾರೆ, ಅಕ್ರಮವಾಗಿ ತರಾತುರಿಯಲ್ಲಿ ಅವ್ರಿಗೆ ಅಲಾಟ್ ಮಾಡ್ತಾರೆ. ಅದನ್ನು ಇವಾಗ ಹಿಂದಿರುಗಿಸಿಲ್ವ ಹಂಗಾರೆ ಪ್ರಿಯಾಂಕ್ ಖರ್ಗೆ ಅವರೇ?
ನೀವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತೀರಾ? ನಾನು ತಮ್ಮ ಮೂಲಕ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇವತ್ತು ನನ್ನ ಸವಾಲನ್ನು ಹಾಕ್ತಾ ಇದ್ದೇನೆ. ನೀವು ನಿಜವಾಗ್ಲೂ ಕೂಡ ಪ್ರಾಮಾಣಿಕರ ಇದ್ದದಲ್ಲಿ ನನ್ನ ಮೇಲೆ ಬಂದಿರತಕ್ಕಂಥ, ತಾವು ಹೊರಿಸಿರ್ತಕ್ಕಂಥ 150 ಕೋಟಿ ಆರೋಪ ನನ್ನ ಮೇಲೆ ಏನು ಮಾಡಿದ್ದೀರಿ, ಅದ್ರ ಬಗ್ಗೆನೂ ಸಿಬಿಐ ತನಿಖೆ ಕೊಡಿ, ಅದನ್ನು ಕೂಡ ಸಿಬಿಐ ತನಿಖೆ ಕೊಡಿ. ಅನ್ವರ್ ಮಾನಪ್ಪಾಡಿ ಅವರು ಹಿಂದಿನ ಮೈನಾರಿಟಿ ಕಮಿಷನ್ನ ಚೇರ್ಮನ್ ಅವರು ಏನು ವರದಿ ಕೊಟ್ಟಿದ್ದಾರೆ, ತದನಂತರದಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಅಂದಿನ ಉಪಲೋಕಾಯುಕ್ತರಿಂದ ಏನು ತನಿಖೆ ಆಗಿದೆ, ಆ ವರದಿಯನ್ನು ಸ್ವೀಕಾರ ಮಾಡಿ ಸರ್ಕಾರ ಏನು ಇವತ್ತು ರಿಜೆಕ್ಟ್ ಮಾಡಿದ್ದಾರೆ ಆ ವರದಿನ ಸಿದ್ದರಾಮಯ್ಯನವರ ಹಿಂದೆ, ಆ ವರದಿಯನ್ನು ಸ್ವೀಕಾರ ಮಾಡಿ ಅದ್ರ ಬಗ್ಗೆನೂ ಕೂಡ ಸಿಬಿಐ ತನಿಖೆ ಮಾಡಿ. ಇವತ್ತೇ ನನ್ನ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ಏನು ಇವತ್ತು ಆ ವರದಿ ಕೊಟ್ಟಾಗ ವಿಜಯೇಂದ್ರ ಅವ್ರು 150 ಕೋಟಿ ಕೊಟ್ಟ ಆ ವರದಿಯನ್ನು ಮುಚ್ಚಾಕ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ರು ಅಂತೇಳಿ ಯಾಕೆ ನಾನು ಮಾಡ್ತೇನೆ? ಆ ವರದಿಯಲ್ಲಿ ಆರೋಪ ಇರೋದು ಯಾರ ಮೇಲೆ? ಕಾಂಗ್ರೆಸ್.